ಆತ್ಮೀಯ ವೀಕ್ಷಕರೇ, 7ನೇ ವೇತನ ಆಯೋಗದ ಪ್ರಕಾರ ನಿವೃತ್ತ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಲೆಕ್ಕಾಚಾರ ಹೀಗಿದೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡಲಾಗುವುದು. ದಯಮಾಡಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವು ನಿಮ್ಮ ಬೇಸಿಕ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ, ಅದರ ಬಗ್ಗೆಯೂ ನಿಮಗೆ ಮಾಹಿತಿಯನ್ನು ನೀಡಲಾಗುವುದು. ಅದರ ಜೊತೆಗೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, 7ನೇ ವೇತನ ಆಯೋಗ ಆಗಸ್ಟ್ 1ರಿಂದ ಜಾರಿಯಾಗಲಿದೆ. ಹಾಗಾಗಿ ನಿವೃತ್ತಿ ಮತ್ತು ಕುಟುಂಬ ನಿವೃತ್ತಿ ವೇತನದ ಬಗ್ಗೆ ಲೆಕ್ಕಾಚಾರ ಹೇಗಿದೆ ಅನ್ನೋದರ ಬಗ್ಗೆ ಬಹಳಷ್ಟು ಸರ್ಕಾರಿ ನೌಕರರು ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದರು. ಈ ಒಂದು ಎಕ್ಸಾಂಪಲ್ ಜೊತೆಗೆ ನಿಮ್ಮೊಂದಿಗೆ ಆ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಪೆನ್ಷನ್ 58.5% ಇನ್ಕ್ರೀಸ್ ಆಗಿದೆ, ತಮಗೂ ಕೂಡ ಗೊತ್ತಿದೆ. 58.5 ಹೇಗೆ ಅಂತೀರಾ? 27.5% ಫಿಟ್ಮೆಂಟ್, 31% DA, ಎರಡನ್ನು ಸೇರಿಸಿ 58.5%. ಅದರ ಜೊತೆಗೆ 70 ವರ್ಷಕ್ಕಿಂತ ಮೇಲ್ಪಟ್ಟ ಸರ್ಕಾರಿ ನೌಕರರಿದ್ದರೆ 10% ಅಡಿಷ್ನಲ್ ಇನ್ಕ್ರಿಮೆಂಟನ್ನು ಕೊಟ್ಟಿದ್ದಾರೆ. ಇನ್ನೂ ಆದೇಶ ಬಂದಿಲ್ಲ, ಅದು ಆದೇಶ ಕೂಡ ಬರುತ್ತೆ. ಸೊ ಹಾಲಿ ಮೂಲ ನಿವೃತ್ತಿ ವೇತನದ ಬಗ್ಗೆ ಮಾತಾಡ್ತಾ ಬಂದರೆ, ನಮ್ಮ ಬೇಸಿಕ್ 2022 ಜುಲೈ 1ರಂದು 8,500 ರೂಪಾಯಿ ಇದೆ ಅಂದ್ಕೊಳ್ಳೋಣ. ನೀವು ಕೂಡ ನಿಮ್ಮ ಬೇಸಿಕನ್ನು ಬರ್ಕೋರಿ. ಈ ಬೇಸಿಕ್ಗೆ ಈ ಫಿಟ್ಮೆಂಟ್ 27.50, 31% DA, ಈ ಎರಡನ್ನು ಇದರಲ್ಲಿ ಮರ್ಜ್ ಮಾಡಬೇಕಾಗುತ್ತೆ. ಬೇಸಿಕ್ 8,500, ಫಿಟ್ಮೆಂಟ್ 27.50, 31% DA, ಈ ಮೂರನ್ನು ಸೇರಿಸಿದಾಗ ಬರುವ ಮೊತ್ತವೇ ನಿಮ್ಮ ಹೊಸ ಬೇಸಿಕ್ ಆಗುತ್ತೆ, 13,500 ರೂಪಾಯಿ. 70 ವರ್ಷ ಮೇಲ್ಪಟ್ಟ ಸರ್ಕಾರಿ ನೌಕರರಿಗೆ ಹೆಚ್ಚುವರಿ ನಿವೃತ್ತಿ ವೇತನ 10%ನ್ನು ಕೊಡ್ತಾ ಇದ್ದಾರೆ. ಅದು ಇನ್ನೂ ಕೂಡ ಆದೇಶ ಬಂದಿಲ್ಲ, ಬಂದ ಮೇಲೆ ನೋಡೋಣ. ಅದಾದ ಮೇಲೆ ಈಗ 2022 ಮತ್ತು 24ರ ಕೆಲವೊಂದು ಬೇಸಿಕ್ ಸ್ಯಾಲ್ರಿ ಡಿಫರೆನ್ಸ್ ನೋಡೋಣ. 2022ರ ಪ್ರಕಾರ ನನ್ನ ನಿವೃತ್ತಿ ಕುಟುಂಬ ವೇತನ ಅಥವಾ ನಿವೃತ್ತಿ ವೇತನ 22,100 ರೂಪಾಯಿ ಇದ್ದರೆ, 2024ರ ಪ್ರಕಾರ 38,530 ರೂಪಾಯಿ ಆಗುತ್ತೆ. 20,450 ಇದ್ದರೆ 35,653 ಆಗುತ್ತೆ. 19,425 ಇದ್ದರೆ 33,865, 15,125 ಇದ್ದರೆ 26,457. ಈ ಕಮೆಂಟ್ಸ್ಗಳು ಬಂದಿದ್ದು, ಅದಕ್ಕೆ ಈ ಒಂದು ಇನ್ಫಾರ್ಮೇಷನ್ ನೀಡಿದ್ದೀನಿ. ನೀವು ಕೂಡ ನಿಮ್ಮ ವೇತನದ ಬಗ್ಗೆ ಕಮೆಂಟ್ ಮಾಡಿ, ಅದರ ಬಗ್ಗೆ ಮಾಹಿತಿಯನ್ನು ನೀಡಲಾಗುವುದು. So thank you friends, like, share and subscribe.